ನೀವಿನ್ನೂ ನಿಮ್ಮ Diamond Kannada TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಕರ್ನಾಟಕ ಸಂಘಟನೆಗಳ ಕನ್ನಡ ಒಕ್ಕೂಟ ಮತ್ತು ಕರ್ನಾಟಕ ಸಂಘಟನೆಗಳ ಸಮಿತಿ ವತಿಯಿಂದ ಮಂಡ್ಯದ ಗೆಜ್ಜಲಗಿರಿ ಮಂಡ್ಯ ಹಾಲು ಒಕ್ಕೂಟದ ಮುಂದೆ ಒಕ್ಕೂಟದ ಅಧ್ಯಕ್ಷರಾದ ನಟರಾಜ್ ಬೊಮ್ಮಸಂದ್ರ ಮತ್ತು ಸಮಿತಿ ಅಧ್ಯಕ್ಷರಾದ ಮೇಲುಕೋಟೆ ಬೆಟ್ಟಸ್ವಾಮಿ ಗೌಡರ ನೇತೃತ್ವದಲ್ಲಿ ಹಾಲು ಉತ್ಪಾದಕರ ಪ್ರೋತ್ಸಾಹ ಧನ ಸಕಾಲಕ್ಕೆ ನೀಡಬೇಕು, ರೈತರಿಗೆ ಉಚಿತ ಬಿತ್ತನೆ ಬೀಜ ಮತ್ತು ರಸಗೊಬ್ಬರ ಸರ್ಕಾರದಿಂದ ಉಚಿತವಾಗಿ ನೀಡಬೇಕೆಂದು ಒತ್ತಾಯಿಸಿ ಪ್ರತಿಭಟನೆ ಮಾಡಲಾಯಿತು.
ರೈತಪರ
ಈ ಸಂದರ್ಭದಲ್ಲಿ ಕರ್ನಾಟಕ ಸಂಘಟನೆಗಳ ಸಮಿತಿ ಅಧ್ಯಕ್ಷರಾದ ಮೇಲುಕೋಟೆ ಬೆಟ್ಟಸ್ವಾಮಿ ಗೌಡರು ಮಾತನಾಡಿ, ಈ ದಿನ ಸಾಂಕೇತಿಕವಾಗಿ ಹೋರಾಟವನ್ನು ಮಾಡಿದ್ದೇವೆ. ಸರ್ಕಾರ ರೈತರ ವಿಷಯದಲ್ಲಿ ನಿರ್ಲಕ್ಷ್ಯ ಮಾಡಿದರೆ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಉಗ್ರ ಹೋರಾಟ ಮಾಡುತ್ತೇವೆಂದು ಸರ್ಕಾರವನ್ನು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಜ್ಞಾನೇಶ್ ರವಿಶೆಟ್ಟಿ ಬೈಂದೂರು, ಮಾರ್ಕ್ ಆಂಟೋನಿ, ಕೃಷ್ಣೇಗೌಡರು, ಪುಷ್ಪಗೌಡ, ಶ್ರೀಕಾಂತ್ ಸಂಪತ್ಕುಮಾರ್, ನ್ಯಾಯಪರ ಸವಿತಾ, ರೂಪಾ ಕನ್ನಡತಿ, ಪ್ರಕಾಶ್ ಮಾದೇಶ್ ಸೇರಿದಂತೆ ಇತರೆ ಹೋರಾಟಗಾರರು ಭಾಗವಹಿಸಿದ್ದರು.
ಹಾಲು ಉತ್ಪಾದಕರ ಪ್ರೋತ್ಸಾಹ ಧನವನ್ನು ಬಿಡುಗಡೆ ಮಾಡಿದ್ದೀವಿ ಅಂತ ಒಂದು ಶುಭ ಸಂದೇಶವನ್ನು ನೀಡಿದ್ದಾರೆ. ಅವರು ಸಕಾರಾತ್ಮಕ ಸ್ಪಂದಿಸಿದ್ರು. ಮತ್ತು ನಾವು ರೈತರು ಬಿತ್ತನೆ ಬೀಜವನ್ನು ಸರ್ಕಾರದಿಂದ ಉಚಿತವಾಗಿ ಕೊಡಬೇಕು. ಈಗ ಸಬ್ಸಿಡಿಲಿ ಕೊಡ್ತಾ ಇದ್ದಾರೆ, ಸಬ್ಸಿಡಿಲಲ್ಲ, ಉಚಿತವಾಗಿ ನೀಡಲೇಬೇಕು. ಮತ್ತು ಸಕಾಲಕ್ಕೆ ಗೊಬ್ಬರನೂ ಸಹ, ಇವತ್ತು ಯೂರಿಯಾದು ಡಿಮ್ಯಾಂಡ್ ಇರ್ತದೆ, ಬೆಳೆ ಬಂದಾಗ ಗೊಬ್ಬರಗಳು ಸಿಗ್ತಾ ಇಲ್ಲ, ಅದು ಉಚಿತವಾಗಿ ಕೊಟ್ಟರೆ ರೈತರ ಜೀವನ ಹಸನಾಗ್ತದೆ ಅನ್ನೋ ನಿಟ್ಟಿನಲ್ಲಿ ಎಲ್ಲ ಕನ್ನಡ ಪರ ಸಂಘಟನೆಗಳು, ರೈತ ಸಂಘಟನೆಗಳೆಲ್ಲ ಒಟ್ಟಾಗಿ ಸೇರಿ ಒಂದು ಹೋರಾಟವನ್ನು ಮಾಡಿ ಮನವಿಯನ್ನು ಕೊಟ್ಟಿದ್ವಿ. ಮನವಿಗೆ ಸ್ಪಂದಿಸಿದ್ದಾರೆ, ಮಾಧ್ಯಮದವರು ಸ್ಪಂದಿಸ್ತಾರೆ, ಪೊಲೀಸ್ ಇಲಾಖೆ ನಮಗೆ ಸ್ಪಂದಿಸಿದೆ. ಬೆಂಗಳೂರಿಂದ ಬಂದಂತಹ ನಮಗೆ ಹತ್ತಾರು ಬಾರಿ ಕರೆ ಮಾಡಿ ತಿಳ್ಕೊಂಡು ಇಲ್ಲಿ DC ಅವರನ್ನು ಭೇಟಿ ಮಾಡಿಸುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಇದು ಕೇವಲ ಸಾಂಕೇತಿಕವಾದ ಒಂದು ಹೋರಾಟ, ಬರೀ ಮಂಡ್ಯ ಜಿಲ್ಲೆಗೆ ಸೀಮಿತ ಅಲ್ಲ, ಇಡೀ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಮ್ಮ ಹೋರಾಟವನ್ನು ಮಾಡ್ತೀವಿ. ಯಾರು ಸಂಬಂಧದಲ್ಲಿ ವಿಶೇಷವಾದ ಗಮನ ಸೆಳೆಸಬೇಕು. ಮತ್ತು ಇದೇ ಜಿಲ್ಲೆ ತವರು ಜಿಲ್ಲೆಯಲ್ಲಿರ್ತಕ್ಕಂಥ ರೈತರ ಒಂದು ಮಂತ್ರಿ ಚಲುವರಾಯಸ್ವಾಮಿಯವರು ಈ ಒಂದು ರೈತರಿಗೆ ಸಂಬಂಧಪಟ್ಟ ಯಾವುದೇ ವಿಷಯಗಳ ಯಾವುದೇ ಸೌಲಭ್ಯಗಳಿರಲಿ ಸರ್ಕಾರದಿಂದ ಒದಗಿಸುವಂಥ ಒಂದು ಕೆಲಸವನ್ನು ತಾವು ಮಾಡಬೇಕು ಅಂತ ಅಂದ್ಬಿಟ್ಟು ಮಾನ್ಯ ಕೃಷಿ ಸಚಿವರಾದಂತಹ ಚಲುವರಾಯಸ್ವಾಮಿಯವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಮೇಲ್ಕೋಟೆ ಬೆಟ್ಟಸ್ವಾಮಿಗೌಡ, ಕರ್ನಾಟಕ ಸಂಘಟನೆಗಳ ಸಮಿತಿಯ ಅಧ್ಯಕ್ಷರು.
ಅದನ್ನು ಕೊಡ್ತಿಲ್ಲ ಹಾಲು ಉತ್ಪಾದಕರಿಗೆ. ಮಹಿಳೆಯರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ರಾಜ್ಯದಲ್ಲಿ ಒಂದು ಅಥವಾ ಎರಡು ಹಸುಗಳನ್ನ ಇಟ್ಕೊಂಡು ಇವತ್ತು ಕುಟುಂಬವನ್ನು ನಡೆಸುವಂಥವ್ರು ಇದ್ದಾರೆ. ಮಕ್ಕಳನ್ನ ಶಾಲೆ ಕಳಿಸುವಂಥದ್ದಾಗಬೇಕು ಅಥವಾ ಸಿಂಗಲ್ ಪೇರೆಂಟ್ ಯಾರಿದ್ದಾರೆ ಅವರೆಲ್ಲರೂ ಒಂದೊಂದು ಹಸುವಿಂದನೇ ಒಂದು ಕುಟುಂಬ ನಡೀತಿದೆ ಅಂತ ನಾನು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಎಲ್ಲ ಒಂದು ಈ ಏನು ಹಾಲು ಉತ್ಪಾದಕರಿದ್ದಾರೆ ಅವರಿಗೆ ಸಕಾಲಕ್ಕೆ ಅವರ ಒಂದು ಪ್ರೋತ್ಸಾಹದ ಧನವನ್ನು ಬಿಡುಗಡೆ ಮಾಡಬೇಕು ಅಂತ ಹೇಳಿ ನಾವು ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ನಿಮ್ಮ ಮನೆಯ ಮಗಳು ಜಯಂತಿಗೌಡ ಮಾತಾಡ್ತಾ ಇರೋದು. ಇವತ್ತು ಏನು ನಾವು ಮನವಿಯನ್ನು ಕೊಡೋಕೆ ಬಂದಿದ್ದೀವಿ ಅಂದರೆ, ಒಂದು ರೈತರಿಗೆ ಒಂದು ಅನುದಾನ ಸಿಗಬೇಕು ಅನ್ನೋದೊಂದು, ಹಾಲು ಉತ್ಪಾದನೆ ಅನುದಾನ ಸಿಗಬೇಕು ಅಂತ ಒಂದು ಮನವಿಯನ್ನು ಕೊಡೋಕೆ ಬಂದಿದ್ವಿ. ಯಾಕೆಂದರೆ ನಾವು ಕೂಡ ಒಂದು ರೈತರ ಮನೆಯಿಂದನೇ ಹುಟ್ಟಿ ಬೆಳೆದು ಬಂದಂಥ ಹೆಣ್ಮಕ್ಳು. ಸಾಕಷ್ಟು ಒಂದು ರೈತರ ಮನೆಯಲ್ಲಿ 30-40 ದನಗಳು ಸಾಕ್ತಾಯಿದ್ರು. ಇವತ್ತು ಒಂದು ದನ ಸಾಕೋದೇ ಕಷ್ಟ ಆಗಿದೆ, ರೈತರಿಗೆ ಜೀವನ ಮಾಡೋದು ಕಷ್ಟ ಆಗಿದೆ. ದಯಮಾಡಿ ಒಂದು ರೈತರಿಗೆ ನಾವು ಹೆಚ್ಚಿನ ಒಂದು ಒತ್ತನ್ನು ಕೊಟ್ಟಾಗ, ಅವ್ರಿಗೆ ಒಂದು ಸಹಕಾರವನ್ನು ಕೊಟ್ಟಾಗ ಎಲ್ಲೋ ನಮ್ಮಂಥವ್ರು ಕೂಡ ಒಂದು ಹೊಟ್ಟೆ ತುಂಬುತ್ತೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ದಯಮಾಡಿ ಒಂದು ರೈತರಿಗೆ, ಯೋಧರಿಗೆ ಒಂದು ನಾವು ಹೆಚ್ಚಿನ ರೀತಿಯಲ್ಲಿ ನಾವು ಒಂದು ಸರ್ಕಾರ ಒಂದು ಹೆಚ್ಚಿನ ರೀತಿಯಲ್ಲಿ ಒಂದು ಪ್ರೋತ್ಸಾಹವನ್ನು ಕೊಡಬೇಕು ಅಂತ ನಾವು ಸರ್ಕಾರದಲ್ಲಿ ನಾನು ಕೂಡ ಮನವಿಯನ್ನು ಮಾಡ್ಕೊಳ್ತೀನಿ. ಯಾಕೆಂದರೆ ನಾವೊಂದು ರೈತರ ಮನೆ ಮಕ್ಕಳಾಗಿ ರೈತರದ್ದು ಎಷ್ಟು ಕಷ್ಟ ಅನ್ನೋದು ಗೊತ್ತಿರುತ್ತೆ. ಇವತ್ತು ಮಳೆ ಇಲ್ದೇ ರೈತರು ಕೂಡ ಒಂದು ಬೆಳೆಯನ್ನು ಬೆಳ್ಕೊಳ್ದೇನೆ ಒಂದು ಈ ಹೋದ ವರ್ಷದಲ್ಲಿ ಯಾವ ಬೆಳೆ ಕೂಡ ಇಲ್ಲ, ಬರಗಾಲ ಬಂದಿದೆ, ಈಗೆಲ್ಲ ಮಳೆ ಆಗ್ತಾ ಇದೆ. ಆ ಮಳೆಗೆ ಒಂದು ಬಿತ್ತನೆ ಬೀಜ ಅಂತ ಕೊಟ್ಟಾಗ ಅವರು ಕೂಡ ಎಲ್ಲ ಒಂದು ಖುಷಿಯಿಂದ ಒಂದು ಬೆಳೆಯನ್ನು ಬೆಳ್ಕೋಬೋದೇನೋ ಅಂತ ನಾವು ಸರ್ಕಾರದಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ವಿ. ರೈತರಿಗೆ ಯಾವುದೇ ಕಾರಣಕ್ಕೂ ಮೋಸ ಮಾಡಬೇಡಿ, ಅವ್ರಿಗೆ ಒಂದು ಅನುದಾನವನ್ನು ನೀವು ಒಂದು ಒಳ್ಳೆ ರೀತಿಯಲ್ಲಿ ಕೊಡಬೇಕು ಅಂತ ನಾವು ಕೇಳ್ಕೊಳ್ತೀವಿ.
ನಿಮ್ಮ ಹೆಸರು ಮೇಡಮ್?
ನಮಸ್ಕಾರ, ಜಯಂತಿ, ಮಹಿಳಾ ಅಧ್ಯಕ್ಷೆ, ರಾಷ್ಟ್ರೀಯ ಮಹಿಳಾ ಅಧ್ಯಕ್ಷೆ.
ಕೆಲವೊಂದು ಕಡೆ ಬಿತ್ತನೆ ಬೀಜಗಳನ್ನು, ಕಲಬೆರಕೆ ಬಿತ್ತನೆ ಬೀಜಗಳನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಮುಖೇನ ಹೇಳಲಿಕ್ಕೆ ಇಷ್ಟಪಡ್ತೀವಿ, ಒಬ್ಬ ರೈತ, ಒಬ್ಬ ಶಿಕ್ಷಕ, ಒಬ್ಬ ಸೈನಿಕ ನಮ್ಮ ರಾಜ್ಯಕ್ಕೆ ತುಂಬ ಮುಖ್ಯ. ನಮ್ಮ ರಾಜ್ಯಕ್ಕೆಲ್ಲ, ನಮ್ಮ ದೇಶಕ್ಕೆ ತುಂಬ ಮುಖ್ಯ. ಹಾಗಾಗಿ ಅವರಿಗೆ ಏನೇನು ಸಲ್ಲಬೇಕು ನ್ಯಾಯಯುತವಾಗಿ ಅವರ ಬೇಡಿಕೆಗಳನ್ನ ದಯಮಾಡಿ ಸರ್ಕಾರ ಈಡೇರಿಸಬೇಕು ಅಂತ ಹೇಳಿ ನಾವು ಈ ಮೂಲಕ ಮನವಿ ಮಾಡ್ಕೊಳ್ತೇವೆ. ನಮಸ್ಕಾರ.
Thank you.